ನಮಸ್ತೆ. ಎಲ್ಲ ರಾಜ್ಯ ಮಟ್ಟದ ಪದಾಧಿಕಾರಿಗಳಲ್ಲಿ ಒಂದು ಮನವಿ. ಇಂದಿನಿಂದ ಡಾಕ್ಟರ್ ನಾಗಲಕ್ಷ್ಮಿ ಚೌದರಿ ಜನಸೇವಾ ಸಂಸ್ಥೆಯನ್ನು ಇಂದಿನಿಂದ ಹುಟ್ಟಾಕಿದ್ದೇವೆ. ಆಸಕ್ತಿ ಉಳ್ಳವರು ಆ ಒಂದು ಸಂಸ್ಥೆಗೆ ಸೇರ್ಬೋದು. ಇದರ ನೇತೃತ್ವವನ್ನು ಆಯೋಗದ ಅಧ್ಯಕ್ಷರಾದಂಥ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರ ನೇತೃತ್ವ ಇರುತ್ತೆ. ಜೊತೆಗೆ ರಾಜ್ಯಾಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಜೊತೆಗೆ ಎಂ ಯೋಗಾನಂದರವರು ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಸುಶೀಲಾ ಗೌಡರವರು ರಾಜ್ಯ ಉಪಾಧ್ಯಕ್ಷರಾಗಿ, ರಾಜ್ಯ ಕಾರ್ಯದರ್ಶಿಯಾಗಿ ಪವಿತ್ರರವರು, ಖಜಾಂಚಿಯಾಗಿ ವಿಜಯ್ ಕುಮಾರಿಯವರು, ಸಂಘಟನಾ ಕಾರ್ಯದರ್ಶಿಯಾಗಿ ನಾಗೇಶ್ರವರು, ಸಹ ಕಾರ್ಯದರ್ಶಿಗಳಾಗಿ ಕಾಂತರಾಜ್ ಹಾಗೂ ಸಂಪತ್ ಕುಮಾರಿಯವರು, ನಿರ್ದೇಶಕರುಗಳಾಗಿ ವಿಜಯಲಕ್ಷ್ಮಿ ಹಾಗೂ ಭಾಗ್ಯರವರು, ರಾಜ್ಯ ಜಂಟಿ ಕಾರ್ಯದರ್ಶಿಯಾಗಿ ರೇಖಾರವರು, ಇಷ್ಟು ಜನ ಕಮಿಟಿಯ ಸದಸ್ಯರಾಗಿ ಇರ್ತಾರೆ. ಇನ್ನುಳಿದ ಯಾರಿಗೆ ಆಸಕ್ತಿ ಇರುತ್ತೆ, ರಾಜ್ಯ ಮಟ್ಟದಲ್ಲಿ ಪದಾಧಿಕಾರಿಗಳನ್ನು ಇಂದಿನಿಂದ ನೇಮಕ ಮಾಡ್ತೇವೆ. ಎಲ್ಲ ಘಟಕಗಳ, ಎಲ್ಲ ರಾಜ್ಯದ ಮಹಿಳಾ ಘಟಕ ಇರ್ಬೋದು, ಯಾರಾದರೂ ಬೇಕಾದರೂ, ಅವರು ಇವರು ಅಂತ ಪ್ರಶ್ನೆ ಬರಲ್ಲ, ಎಲ್ಲರೂ ಕೂಡ ಸೇರ್ಬೋದು. ಈ ಒಂದು ನಮ್ಮ ಯಾಕೆಂದರೆ ಒಂದು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಾ ಇರುವಂಥ ನಮ್ಮ ದಿಟ್ಟ ಮಹಿಳೆ ನಮ್ಮ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು, ಅವರಿಗೆ ಬೆನ್ನೆಲುಬಾಗಿ ನಾವು ಒಂದು ಸಂಸ್ಥೆಯನ್ನು ಹುಟ್ಟಾಕಿ ಅವರ ಬೆನ್ನೆಲುಬಾಗಿ ನಿಲ್ಲಬೇಕು, ಜೊತೆಗೆ ರಾಜ್ಯ ಮಟ್ಟದಲ್ಲಿ ಅದನ್ನು ತಗೊಂಡೋಗ್ಬೇಕು ಅನ್ನೋ ಒಂದು ಕಾರಣದಿಂದ ನಾವು ಈ ಕೆಲಸವನ್ನು ಮಾಡ್ತಾಯಿದ್ದೇವೆ. ಹಾಗಾಗಿ ಯಾರಿಗೆ ಆಸಕ್ತಿ ಇರುತ್ತೆ ಅವರು ಪದಾಧಿಕಾರಿಗಳಾಗ್ಬೋದು. ರಾಜ್ಯ ಮಟ್ಟದಲ್ಲಿ ಯಾವುದೇ ಜಿಲ್ಲೆ ಆಗಿರ್ಬೋದು, ನನ್ನ ಗಮನಕ್ಕೆ ಕೊಡಿ. ನೀವು ಯಾರು ಸೇರಬೇಕು ಅಂತ ಆಸಕ್ತಿ ಉಳ್ಳವರು ಇದ್ದಿರ್ತೀರ, ಅಂಥವರು ನನಗೆ ಫೋನ್ ಮಾಡ್ಬೋದು. ನಿಮಗೆ ನನ್ನ ನಂಬರ್ 9902414805, ಗಣೇಶ್ ಗೌಡ ಅಂತ. ಈ ನಂಬರ್ಗೆ ಯಾರಾದರೂ ಸಾರ್ವಜನಿಕರು ಯಾರಾದರೂ ಬೇಕಾದರೂ ಫೋನ್ ಮಾಡ್ಬೋದು. ನಿಮ್ಗೆ ಆಸಕ್ತಿ ಇದ್ದರೆ ಆ ಒಂದು ನಮ್ಮ ಡಾಕ್ಟರ್ ನಾಗಲಕ್ಷ್ಮಿ ಚೌದರಿ ಅವರ ಜನಸೇವಾ ಸಂಸ್ಥೆಗೆ ಸೇರ್ಬೋದು. ಯಾಕೆ ಅಂದರೆ ಅವರು ಆಯೋಗದ ಅಧ್ಯಕ್ಷರಾಗಿರೋದ್ರಿಂದ ಅವರ ಒಂದು ನೇತೃತ್ವವನ್ನು ತಗೊಂಡು ಯಾವುದೇ ಕಷ್ಟ ಸುಖಗಳಿಗೆ ಸ್ಪಂದನೆ ಕೊಡುವಂಥ ಹೆಣ್ಮಗಳಾಗಿರೋದ್ರಿಂದ ಅವರಿಗೆ ಬೆನ್ನೆಲುಬಾಗಿ ನಾವು ನಿಲ್ಲಬೇಕಾಗ್ತದೆ. ನಮ್ಮೆಲ್ಲರಿಗೂ ಅವರು ಕೂಡ ಮಾರ್ಗದರ್ಶಕರಾಗಿ ನಮ್ಮೆಲ್ಲರಿಗೂ ಒಂದು ಸಪೋರ್ಟಾಗಿ ನಿಲ್ತಾರೆ ಅನ್ನೋ ಒಂದು ಕಾರಣದಿಂದ ನಾವು ಈ ಒಂದು ವಿಷಯವನ್ನು ಕೈಗೆತ್ಕೊಂಡಿದ್ದೀವಿ. ಇಂದಿನಿಂದ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಅನೌನ್ಸ್ಮೆಂಟ್ ಏನು ನಾವು ರಾಜ್ಯ ಮಟ್ಟದಲ್ಲಿ ನಮ್ಮ ಸಂಸ್ಥೆಗೆ ಯಾವ ರೀತಿ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೇವೆ, ಅದೇ ರೀತಿ ಅವ್ರದ್ದು ಕೂಡ ಇರುತ್ತೆ. ಅದನ್ನು ಮುಂದಿನ ದಿನದಲ್ಲಿ ಎಲ್ಲವನ್ನು ಮಾಡ್ತೇವೆ. ಮೆಂಬರ್ಶಿಪ್ 500 ರುಪೀಸ್ ಇರುತ್ತೆ. ಯಾಕಂದರೆ ID card ಇರ್ಬೋದು, ಆದೇಶ ಪತ್ರ ಇರ್ಬೋದು, ಅದೆಲ್ಲವನ್ನು ಆ ಒಂದು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿಯವರ ಜನಸೇವಾ ಸಂಸ್ಥೆಯ ವತಿಯಿಂದ ಕೊಡಲಾಗುವುದು. ಆಫೀಸ್ ಬಂದು ನಮ್ಮ ಚಂದ್ರಲವಟೆ ಏನು ನಮ್ಮ ಹ್ಯೂಮನ್ ರೈಟ್ಸ್ ಆಫೀಸ್ ಇರುತ್ತೆ, ಅದೇ ಜಾಗದಲ್ಲಿ ಅದನ್ನು ಕೂಡ ಕಂಟಿನ್ಯೂ ಮಾಡ್ತಾ ಇರ್ತೀವಿ. ಇಂದಿನಿಂದ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡ್ತಾ ಇದ್ದೇವೆ. ಆಸಕ್ತಿ ಉಳ್ಳವರು ನನಗೆ ಫೋನ್ ಮಾಡಿ, ನಿಮಗೆ ಪೋಸ್ಟನ್ನು ನೀಡಲಾಗುವುದು. ಪದಾಧಿಕಾರಿ ಆಗಲು ಇಚ್ಛೆ ಉಳ್ಳವರು ಈ ಒಂದು ನನಗೆ ಫೋನ್ ಮಾಡಿದ್ರೆ ಖಂಡಿತ ನಿಮ್ಮ ಸೂಟಬಲ್ ಯಾವುದಿರುತ್ತೆ ಆ ಒಂದು ಜಾಗಕ್ಕೆ ನಿಮ್ಮ ರಾಜ್ಯ ಮಟ್ಟದ ಪದಾಧಿಕಾರಿಗಳಾಗಿ ನೇಮಕ ಮಾಡ್ತೀವಿ. ಇಡೀ ವಿಧಾನಸಭೆ ಇರ್ಬೋದು, ರಾಜ್ಯ ಮಟ್ಟದ ಎಲ್ಲ ಘಟಕಗಳ ಪದಾಧಿಕಾರಿಗಳನ್ನಾಗಿ ನೇಮಕ ಮಾಡ್ತೇವೆ. ಏನು ನಾವು ಹ್ಯೂಮನ್ ರೈಟ್ಸಲ್ಲಿ ಯಾವ ರೀತಿ ನಾವು ಎಲ್ಲರಿಗೂ ಗೌರವ ಕೊಟ್ಟು ಒಂದು ಪದಾಧಿಕಾರಿಗಳನ್ನು ನೇಮಕ ಮಾಡ್ತಾ ಇದ್ದೇವೆ ಎಲ್ಲ ಜಿಲ್ಲೆಗಳಲ್ಲಿ, ಅದೇ ರೀತಿ ಇಲ್ಲೂ ಕೂಡ ಅವ್ರಿಗೆ ಏನು ಇವತ್ತು ನಾವು ಸಹಕಾರವನ್ನು ನೀಡ್ತಾ ಇದ್ದೇವೆ ಹ್ಯೂಮನ್ ರೈಟ್ಸಲ್ಲಿ, ಅದೇ ರೀತಿ ಅದಕ್ಕೂ ಕೂಡ ಸಹಕಾರವನ್ನು ನೀಡ್ತಾ ಏನೇ ಕಷ್ಟ ಸುಖ ಬಂದರೂ ಕೂಡ ಇದರಲ್ಲಿ ಭಾಗಿಯಾಗ್ಬೋದು. ಮೇಡಮ್ ಅವರ ಬೆಂಬಲ ಕೂಡ ನಮಗೆ ಸಿಗುತ್ತೆ. ಹಾಗಾಗಿ ಎಲ್ಲವನ್ನು ಮಾಡಿ ಅವ್ರಿಗೂ ಒಂದು ಕೈ ಬಲಪಡಿಸೋಣ, ಅವರ ಒಂದು ಏನು ಮಾರ್ಗದರ್ಶನದಲ್ಲಿ ಈ ಸಂಸ್ಥೆಯನ್ನು ಬೆಳೆಸೋಣ ಅಂತ ಹೇಳ್ತಾ ಅವರ ನೇತೃತ್ವ ಹಾಗೂ ನನ್ನ ಸಾರಥ್ಯದಲ್ಲಿ ಈ ಒಂದು ಕಾರ್ಯವನ್ನು ಕೈಗೆತ್ಕೋಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದೇವೆ. ಎಲ್ರಿಗೂ ಅನುಕೂಲ ಆಗಲಿ. ರಾಜ್ಯ ಮಟ್ಟದಲ್ಲಿ ಇದು ರಿಜಿಸ್ಟರ್ಡ್ ಆಗಿರುತ್ತೆ, ಎಲ್ಲ ಕೂಡ ಕಾನೂನು ಅಡಿ ಒಳಗಡೆ ರಿಜಿಸ್ಟರ್ಡ್ ಆಗಿರುವಂಥ ಸಂಸ್ಥೆಯಾಗಿ ರಾಜ್ಯ ಮಟ್ಟದಲ್ಲಿ ಬೆಳೆಯೋಕ್ಕೆ ಇವತ್ತಿನಿಂದ ಸಹಕಾರಿಯಾಗಿ ಆಗಿರುತ್ತೆ. ದಯಮಾಡಿ ಇಚ್ಛೆ ಉಳ್ಳವರು ನನಗೆ ಫೋನ್ ಮಾಡ್ಬೋದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, 9902414805. ಎಲ್ಲ ಜಿಲ್ಲೆಗಳ ಯಾರೇ ಆಗಿರ್ಬೋದು ಸಾರ್ವಜನಿಕರು ಈ ನಂಬರ್ಗೆ ಕರೆ ಮಾಡಿ. ನಿಮ್ಗೆ ಆಸಕ್ತಿ ಇದ್ದರೆ ನಿಮಗೇನು ID card ಮತ್ತೊಂದು ಆದೇಶ ಪತ್ರ ಸಿಗುತ್ತೆ. ಮಂತ್ 500 ರೂಪಾಯಿ ನಿಮಗೆ ಮೆಂಬರ್ಶಿಪ್ ಆಗುತ್ತೆ. ದಯಮಾಡಿ ಆಸಕ್ತಿ ಉಳ್ಳವರು ಸೇರ್ಬೋದು. ಇಲ್ಲಿ ಬಲವಂತೆ ಕೂಡ ಯಾರಿಗೂ ಇರೋದಿಲ್ಲ. ನಿಮ್ಗೆ ಆಸಕ್ತಿ ಇದ್ದರೆ ತಾವು ಬರ್ಬೋದು. ನಮ್ಮ ಚಂದ್ರಲೇಔಟಲ್ಲಿ ಆಫೀಸ್ ಇರುತ್ತೆ. ಎಲ್ಲ ಕೂಡ ನಿಮಗೆ ಸಹಕಾರವನ್ನು ನೀಡ್ತಾ ಅವರ ಬೆಂಬಲವನ್ನು ಕೋರಿ ನಮ್ಮ ಮೇಡಮ್ಗೆ ಬೆಂಬಲವಾಗಿ ನಿಲ್ಲೋಣ. ನಮಗೂ ಕೂಡ ಅವರು ಬೆಂಬಲವಾಗಿ ನಿಲ್ತಾರೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಗಣೇಶ್ ಗೌಡ.